ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನಿವತ್ತು ಬಾದಾಮ್ ಪುರಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ತುಂಬ ಈಸಿಯಾಗಿ ಮನೇಲೇ ಮಾಡ್ಕೊಬೋದು. ಸಿಂಪಲ್ ರೆಸಿಪಿ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ತುಂಬ ರುಚಿಯಾಗೂ ಇರುತ್ತೆ. ಮೈದಾ ಹಿಟ್ಟು ತಗೊಂಡಿದ್ದೀನಿ 1 ಕಪ್ಪು, ಸ್ವಲ್ಪ ಕೊಬ್ಬರಿ, ಎಣ್ಣೆ, ಏಲಕ್ಕಿ, ತುಪ್ಪ, ಸಕ್ಕರೆ. ಮಾಡೋದು ಹೇಗೆ ಅಂತ ನೋಡೋಣ. ಬೌಲ್ಗೆ ಮೈದಾ ಹಿಟ್ಟು ಹಾಕೊತ ಇದ್ದೀನಿ. ಒಂದು ಕಾಲು ಟೇಬಲ್ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕೊತ ಇದ್ದೀನಿ. ಒಂದು ಅರ್ಧ ಸ್ಪೂನ್ ತುಪ್ಪ. ಇದೆಲ್ಲ ಸ್ವಲ್ಪ ಫಸ್ಟು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಚಪಾತಿ ಹಿಟ್ಟು ಅದಕ್ಕೆ ಸ್ವಲ್ಪ ಕಲ್ಸ್ಕೊಳ್ಳಿ. ನೋಡಿ, ಇಷ್ಟು ಕಲಿಸ್ಕೊಂಡಿದ್ದೀನಿ, ಸಾಕು ಇಷ್ಟು ಕಲಿಸ್ಕೊಂಡ್ರೆ. ಇದನ್ನು ಒಂದು 10 ನಿಮಿಷ ನೆನೆಯಕ್ಕೆ ಬಿಡೋಣ ಇದನ್ನು. ನೋಡಿ, ಸ್ವಲ್ಪ ನಾನು ಇದು ನೆನೆಯಕ್ಕೆ ಬಿಡ್ತೀನಿ. ಒಂದು ಅರ್ಧ ಗಂಟೆ ನೆನೆಯಕ್ಕೆ ರೆಸ್ಟ್ ಮಾಡೋಕ್ಕೆ ಬಿಡೋಣ ಇದನ್ನು. ನೋಡಿ, ಎಣ್ಣೆ ಬಿಸಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯಿಲಿ ಸಕ್ಕರೆ ಪಾಕ ಮಾಡ್ಕೊಳಕ್ಕೆ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇವಾಗ ಇದೇ ಕಪ್ಪಲ್ಲಿ ನೀರು ಹಾಕೊತೀನಿ. ಇದು ಸ್ವಲ್ಪ ಇದಾಗಲಿ. ಇದಕ್ಕೇ ಏಲಕ್ಕಿ ಪೌಡ್ರು ಕೂಡ ಸೇರಿಸ್ಕೊತೀನಿ ನಾನು. ಏಲಕ್ಕಿ ಪೌಡ್ರ್ ಹಾಕೊತಿದ್ದೀನಿ. ನೋಡಿ, ಹಾಫ್ ಆನ್ ಅವರ್ ಬಿಟ್ಟಿದೆ, ಇದು ಚೆನ್ನಾಗಿ ನೆನ್ಕೊಂಡಿದೆ. ಇವಾಗ ಸ್ವಲ್ಪ ಸ್ವಲ್ಪ ಉಂಡೆಗಳು ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎಡ್ಜಲ್ಲಿ ನಿಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಿಷ್ಟಾಗಲ ಕಟ್ ಮಾಡ್ಕೊಳ್ಳಿ. ಈ ಥರ ರೌಂಡ್ ರೌಂಡ್ ಮಾಡ್ಕೆ ಎಲ್ಲನೂ ರೌಂಡ್ ಮಾಡ್ಕೊಂಡು ಹಾಕೊಂತೀನಿ ನಾನು.
ನೋಡಿ, ಎಲ್ಲನೂ ಉಂಡೆಗಳು ಇದೇ ರೀತಿ ಮಾಡ್ಕೊಂಡಿದ್ದೀನಿ. ಈಗ ನಾವು ಚಪಾತಿ ಹೇಗೆ ಲಟ್ಟಿಸ್ಕೊತೀವೋ ಅದೇ ರೀತಿ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ನಿಮಗೆ ಎಷ್ಟು ಅಗಲ ಬೇಕು ನೋಡಿ ಅಷ್ಟು ಅಗಲ ಲಟ್ಟಿಸ್ಕೊಳ್ಳಿ. ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಕೊಳ್ಳಿ, ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಳ್ಳಿ. ಇಷ್ಟಿಷ್ಟಾದರೆ ಸಾಕು. ಸ್ವಲ್ಪ ತುಪ್ಪ ಸರ್ವ್ಕೊಂತಿದ್ದೀನಿ ನಾನು. ನೋಡಿ, ಈ ರೀತಿ ಸ್ಕ್ವಯರ್ ಆಕಾರದಲ್ಲಿ ಮಡ್ಚ್ಕೊಳ್ಳಿ. ನಾನು ಹಿಡ್ದೆ ಅಷ್ಟೇ ಫೋಲ್ಡ್ ಮಾಡ್ಕೊತಿದ್ದೀನಿ. ಈ ರೀತಿ ಫೋಲ್ಡ್ ನಾನು ಹಿಡ್ದೆ ಅಷ್ಟೇ ಸ್ವಲ್ಪ ಪ್ರೆಸ್ ಮಾಡ್ಕೊತೀನಿ, ಸಾಕು. ಎಲ್ಲನೂ ಇದೇ ರೀತಿ ಮಾಡಿಟ್ಕೊತೀನಿ. ನೋಡಿ, ಇನ್ನೊಂದು ಇದೇ ರೀತಿ ಲಟ್ಟಿಸ್ಕೊತೀನಿ. ಈಸಿ ರೆಸಿಪಿ, ಸಿಂಪಲಾಗಿ ಮಾಡ್ಬೋದು. ಒಂದ್ಸಲ ನೀವು ಟ್ರೈ ಮಾಡಿ, ಮಕ್ಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಮಕ್ಕಳಂತ ಏನಿಲ್ಲ, ದೊಡ್ಡವ್ರು ನಾವು ಕೂಡ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ತುಂಬ ದೊಡ್ಡದಾಗೇನು ಮಾಡ್ಕೊತ ಇಲ್ಲ, ತುಂಬ ಚಿಕ್ಕದಾಗೆ ಮಾಡ್ಕೊತ ಇದ್ದೀನಿ. ನಿಮ್ಗೆ ಬೇಕಂದರೆ ನೀವು ದೊಡ್ಡದಾಗಿ ಮಾಡ್ಕೊಳ್ಳಿ. ಸ್ವಲ್ಪ ಪ್ರೆಸ್ ಮಾಡ್ಕೊತೀನಿ ನಾನು. ಸೈಡಲ್ಲಿ ಮಾತ್ರ, ಹಿಡ್ದಲ್ಲಿ ಮಾತ್ರ ಪ್ರೆಸ್ ಮಾಡ್ಕೊತ ಇದ್ದೀನಿ ನಾನು. ಇದನ್ನೇನು ಪ್ರೆಸ್ ಮಾಡ್ಕೊತ ಇಲ್ಲ. ನೋಡಿ, ಎಲ್ಲನೂ ಈ ರೀತಿ ನಾನು ಲಟ್ಟಿಸಿಟ್ಕೊಂಡಿದ್ದೀನಿ. ಎಣ್ಣೆನೂ ಬಿಸಿ ಆಗಿದೆ. ನಾನು ಇವಾಗ ಒಂದೊಂದೇ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದರೆ ನೀವು ಫುಡ್ ಕಲರ್ ಕೂಡ ಸಕ್ಕರೆ ಪಾಕಕ್ಕೆ ಆ್ಯಡ್ ಮಾಡ್ಕೊಬೋದು. ನಮ್ಗೆ ಫುಡ್ ಕಲರ್ ಬೇಡ, ಅದಕ್ಕೆ ನಾನು ಆ್ಯಡ್ ಮಾಡ್ಕೊಂಡಿಲ್ಲ. ಇದು ಫುಲ್ಲು ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಸಕ್ಕರೆ ಪಾಕ ಆಗಿದೆ. ನಾನು ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂತಿದ್ದೀನಿ. ನೋಡಿ, ಇದೇನು ಫುಲ್ಲು ಗಟ್ಟಿ ಪಾಕ ಬರಬೇಕಂತ ಏನಿಲ್ಲ. ಒಂದು ಪಾಕ ಬಂದರೆ ಸಾಕು. ನಾವು ಜಾಮೂನ್ಗೆ ಇದಕ್ಕೆಲ್ಲ ಇದು ಮಾಡ್ಕೊತೀವಲ್ಲ, ಆ ಥರ ಪಾಕ ಬಂದರೆ ಸಾಕು. ಗಟ್ಟಿ ಪಾಕ ಬರಬೇಕಂತ ಏನಿಲ್ಲ. ಇದಾಗಿದೆ, ನಾನು ಸ್ಟವ್ ಆಫ್ ಮಾಡಿದ್ದೀನಿ. ನೋಡಿ, ಪೂರಿ ರೀತಿ ಉಬ್ಬಿ ಬರುತ್ತೆ. ಈ ಥರ ಫುಲ್ಲು ಗೋಲ್ಡನ್ ಕಲರ್ ಬರಬೇಕು. ಸಿಮ್ಮಲ್ಲಿ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲೆಲ್ಲ ಇಟ್ಕೊಂಡು ಇದು ಮಾಡೋಕ್ಕೋದ್ರೆ ಒಳಗಡೆ ಬೇಯಲ್ಲ, ಮೇಲ್ಗಡೆ ಇದಾಗುತ್ತೆ. ಅದಕ್ಕೆ ಸಿಮ್ಮಲ್ಲಿ ಇಟ್ಕೊಂಡೆ ಇದು ಮಾಡ್ಕೊಳ್ಳಿ.
ನೋಡಿ, ಈ ಎರಡು ಈ ಥರ ಬಂದಿದೆ. ಇಷ್ಟು ಬಂದರೆ ಸಾಕು, ಜಾಸ್ತಿ ಇದು ಮಾಡೋಕ್ಕೆ ಹೋಗಬೇಡಿ. ಇವಾಗ ನಾನು ಇದನ್ನು ತೆಗಿತಿದ್ದೀನಿ. ಮತ್ತೆ ಎರಡು ಹಾಕಂತ ಇದ್ದೀನಿ. ತುಂಬ ಈಸಿ ರೆಸಿಪಿ, ಒಂದ್ಸಲ ನೀವು ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ ಎಲ್ರಿಗೂ. ನೀವೇನಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ನೋಡಿ, ಹೇಗೆ ಪೂರಿ ಉಬ್ಬಿ ಬರುತ್ತಲ್ಲ ಹಾಗೆ ಉಬ್ಬಿ ಬರುತ್ತೆ. ನೋಡಿ, ನಾನು ಸಕ್ಕರೆ ಪಾಕಕ್ಕೆ ಹಾಕಂತ ಇದ್ದೀನಿ. ಸಕ್ಕರೆ ಪಾಕನ ತಣ್ಣಗೆ ಹಾಕಿ ಬಿಡಬೇಡಿ, ಏನಾದರೂ ಒಂದು ಮುಚ್ಚಿಡಿ.